ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಕಡೆ ಮೀನಾ ಅವ್ರು ಬಂದಿರ್ತಾರೆ. ಶಾಂತಿ ಅವರು ಅವ್ರು ಕರೆದ್ಬಿಟ್ಟು, ಏಯ್ ನಮ್ಮನೆಗೆ ಯಾಕೆ ಬಂದೆ ವಾಪಸ್ಸು, ನಡಿ ಹೊರಗಡೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಬರ್ತಾ ಇರ್ತಾರೆ. ಹೇಳ್ಕೊಂಡು ಬಂದಾಗ ಬಿಡಿ ಅತ್ತೆ ಬಿಡಿ ಅತ್ತೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಆ ಕಡೆಯಿಂದ ಮನೋಜ್ ಅವ್ರ ಹೆಂಡತಿ ಕೂಡ ಬರ್ತಾರೆ, ರೋಹಿಣಿ ಅವರು ಬಂದ್ಬಿಟ್ಟು ಅತ್ತೆ ಇದು ಮಾಡ್ತಾ ಇರ್ತಾರೆ. ಇವರು ಶಾಂತಿ ಅವರು, ಪಾಪ ನನ್ನ ಗಂಡ ಏನೇ ಮಾಡಿದ್ದ ನಿನಗೆ, ಕನಸಲ್ಲೂ ನನ್ನ ಗಂಡ ಬೇರೆದವ್ರಿಗೆ ದ್ವೇಷ ಬಯಸಲ್ಲ, ನೀನು ಯಾಕೆ ಹೀಗೆ ಮಾಡಿದೆ, ಅವನ್ನ ಪಾಪ ಜೈಲಿಗೆ ಹೋಗೋವಾಗ ಮಾಡಿಬಿಟ್ಟಲ್ಲ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ಮನೋಜ ಬಂದ್ಬಿಟ್ಟು, ಏನಮ್ಮ ಮಳ್ಳಿ ಮಳ್ಳಿ ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ಇದ್ಬಿಟ್ಟೆ ನನ್ನ ತಮ್ಮನ ಮದುವೆ ಮಾಡಿಬಿಟ್ಟ ನೀನು ಅಂತ ಹೇಳ್ತಾರೆ. ಅದು ಹಂಗಲ್ಲ ರೀ, ಅದು ಹಂಗಲ್ಲ ಅಂತ ಇವಳು ಹೇಳ್ತಾ ಇರ್ತಾಳೆ. ಶಾಂತಿ, ಹಾಂ ಹಾಗೆ ಮಾಡಿರೋದು ಅವಳು, ಸುಮ್ಮನೆ ಇದ್ಬಿಟ್ಟೆ ಇಷ್ಟೆಲ್ಲ ಮಾಡಿರೋದು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಹೀಗೆ ಏನಮ್ಮ ನೀನು ಇಷ್ಟೆಲ್ಲ ಮಾಡಿಬಿಟ್ಟಲ್ಲ, ನನ್ನ ತಮ್ಮನ್ನೇ ಮದುವೆ ಮಾಡಿಬಿಟ್ಟು ನಮ್ಮ ಮನೆಯೇ ಹಾಳು ಮಾಡಿಬಿಟ್ಟಲ್ಲ ನೀನು ಅಂತ ಹೇಳ್ತಾರೆ. ಈ ಕಡೆ ರೋಹಿಣಿ ಬಂದ್ಬಿಟ್ಟು, ಯಾಕೆ ಹೀಗೆ ಮಾಡಿದೆ ಮೀನಾ, ಯಾಕೆ ಹೀಗೆ ಮಾಡಿದೆ ಮೀನಾ ಅಂತ ಹೇಳಿದಾಗ ಅದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಮೇಲೆ ಈ ಕಡೆ ಆ ಶಾಂತಿ ಅವ್ರು ಬಂದ್ಬಿಟ್ಟು, ನೀನಾದರೆ ಹಂಗೆ ಮಾಡ್ತಿದ್ದೆಮ್ಮ, ನಿಮ್ಮ ಮನೆತನ ಅಂಥದ್ದು ಇವ್ರದ್ದಾ, ಇವ್ರು ನಮ್ಮ ಮನೆ ಹಾಳು ಮಾಡೋಕ್ಕಂತಾನೆ ಬಂದಿರೋದು ಇವಳು, ಇವಳು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಅತ್ತೆ ನಮ್ಮ ಮನೆ ವಿಷಯಕ್ಕೆ ಬರಬೇಡ ನೀವು, ನಮ್ಮ ಅಮ್ಮಂಗೆ ಬೈಬೇಡ, ಬೈಬೇಡಿ ನೀವು ಅಂತ ಹೇಳ್ತಾ ಇರ್ತಾರೆ. ಓ, ನಿಮ್ಮಮ್ಮಂಗೆ ಬೈದರೆ ನಿನ್ಗೆ ಕೋಪ ಬರುತ್ತಲ್ವಾ, ಅದೇ ನನ್ನ ಮಗನ ನನ್ನಿಂದ ದೂರ ಮಾಡಿದೆ, ನನಗೆಷ್ಟು ಕೋಪ ಬರಬೇಕು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಆವಾಗ ಶಾಂತಿಯವ್ರು ಹಂಗೆ ಬೈತಾನೆ ಇರ್ತಾರೆ. ನನ್ನ ಮನೆ ಮರ್ಯಾದೆನೇ ಹಾಳು ಮಾಡಿಬಿಟ್ಟೆ ನೀನು ಅಂತ ಹೇಳ್ಬಿಟ್ಟು ಬೈತಾ ಇರ್ಬೇಕಂದ್ರೆ, ಅತ್ತೆ ಯಾಕತ್ತೆ ನನ್ನ ಮಾತು ಕೇಳ್ತಾನೆ ಇಲ್ಲ ನೀವು, ಯಾರು ನನ್ನ ಮಾತೇ ಕೇಳ್ತಾ ಇಲ್ಲ, ಮೊದಲು ನನ್ನ ಮಾತು ಕೇಳಿ ಏನಾಯಿತು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಏನಮ್ಮ ನಿನ್ನ ಮಾತು ಕೇಳೋದು, ಇಷ್ಟೆಲ್ಲ ಮಾಡಿದೆ ಇನ್ನೇನು ಕೇಳೋದು ನಿನ್ನ ಮಾತು ಅಂತ ಹೇಳಿದಾಗ, ನೀವು ಯಾರು ನನ್ನ ಮಾತು ಕೇಳಲ್ಲ, ಮಾವ ನನ್ನ ಮಾತು ಕೇಳ್ತಾರೆ, ಮಾವನ ಹುಡುಕ್ತೀನಿ, ಎಲ್ಲಿ ಮಾವ ಅಂತ ಹೇಳ್ಬಿಟ್ಟು ಮಾವ ಮಾವ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇರ್ತಾರೆ ಮನೆಯೆಲ್ಲ. ಈ ಕಡೆ ಮತ್ತೆ ಶಾಂತಿ ಅವ್ರನ್ನ ಜಗ್ಬಿಟ್ಟು, ಮೀನಾ ಅವ್ರನ್ನ ಜಗ್ಬಿಟ್ಟು ನಿಂದಿಸ್ಬಿಟ್ಟು, ಇನ್ನೇನೇ ಮಾಡಬೇಕು ನೀನು, ಇವಾಗ ಇಷ್ಟೋ ತನಕ ಹತ್ತು ಹತ್ತು ಇವಾಗ ಮಲ್ಕೊಂಡಿದ್ದಾರೆ ಅವ್ರ ಪಾಪ, ನಿದ್ದೆನಾದರೂ ಮಾಡಕ್ಕೆ ಬಿಡು ಅವ್ರನ್ನ, ಯಾಕೆ ಅವ್ರನ್ನ ಕಾಡ್ತೀಯ ಈ ಥರ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಕಡೆ ರೋಹಿಣಿಯವರು, ಅತ್ತೆ ನಿಮ್ಗೊಂದು ಗೊತ್ತಾ ಅತ್ತೆ, ಅವತ್ತು ಬಂದಿದ್ರಲ್ಲ ಒಬ್ಬರು, ಅವತ್ತು ಬಂದಿರಲಿಲ್ವಾ ಅವರು, ಅವರೇ ಅಲ್ವಾ ಇವತ್ತು ನಾವು ಸ್ಟೇಷನಲ್ಲಿ ನೋಡಿರೋದು ಅಂತ ಹೇಳ್ಬಿಟ್ಟು ಫ್ಲ್ಯಾಶ್ ಮಾಡ್ಕೊಂಡು ಹೇಳ್ತಾ ಇರ್ತಾರೆ. ಓ ಹೌದಲ್ವಾ ಅಂತ ಹೇಳ್ಬಿಟ್ಟು ಶಾಂತಿಯವರು ಹೇಳ್ತಾ ಇರ್ತಾರೆ. ಅದೇ ಫ್ಲ್ಯಾಶ್ ಬ್ಯಾಕ್ನ ಹಿಂದೆ ತೋರಿಸ್ತಾರೆ ಅವರು, Shruthi ಅವರು ಇವ್ರ ಮನೆಗೆ ಬಂದ್ಬಿಟ್ಟು ಇದು ಮಾತಾಡಿರೋದು. ಓ ಅಲ್ವಾ ಇವರು ನೋಡು ಫ್ರೆಂಡು ಅಂತ ಹೇಳ್ಬಿಟ್ಟು ಇದು ಮಾಡಿ ಎಲ್ಲ ಪ್ಲ್ಯಾನ್ ಮಾಡೇ ಮಾಡಿರೋದು ಈ ಥರ ಎಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಅವ್ರು ಹೇಳ್ತಾ ಇರ್ತಾರೆ. ಅಲ್ಲ ಮೀನಾ, ಅವತ್ತೇ ಹೇಳಬೇಕು ತಾನೇ ಈ ಥರ ಅವ್ರನ್ನ ಪ್ರೀತಿಸಿದಾನೆ ರವಿ ಅಂತ ಹೇಳ್ಬಿಟ್ಟು ಅವತ್ತೇ ಹೇಳಬೇಕು ತಾನೇ, ಅವತ್ತೆಲ್ಲ ಹೇಳಿದರೆ ಈ ಥರ ಆಗ್ತಾನೆ ಇರಲಿಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ, ಅಲ್ಲ ಅಂತ ಹೇಳ್ಬಿಟ್ಟು ಇವಳು ಮೀನಾ ಹೇಳ್ತಾ ಇರ್ತಾರೆ, ರವಿ ಅಂತ ಹೇಳ್ತಾ ಇರ್ತಾರೆ ಇವರು. ಆದರೆ ಅದೆಲ್ಲ ಯಾಕೆ ಹೇಳ್ತೀಯ ನೀನು, ನಮ್ಮ ಮನೆ ಎಕ್ಕಿಟ್ಟು ಹೋಗಬೇಕು ಅಂತಲೇ ತಾನೇ ನೀನು ಬಂದಿರೋದು ಅಂತ ಹೇಳ್ಬಿಟ್ಟು ಜುಟ್ಲ ಹಿಡಿದು ಇದು ಹೊರಗಡೆ ದಬ್ಬಕ್ಕೆ ಅಂತ ಹಿಂಗೆ ಎಳ್ಕೊಂಡು ಬಂದು ದೂರ ದಬ್ಬಿಡ್ತಾರೆ. ಅಲ್ಲಿ ಬಂದ್ಬಿಟ್ಟು ನಿಂದ್ರಿಸ್ತಾರೆ, ನಿಂತ್ಕೊಂಡಿರುತ್ತೆ. ಮುಗೀತು, ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ.